ಹೇ ಚಾಮುಂಡೇಶ್ವರಿ, ನನ್ನ ಕಾಪಾಡು.
ಈ ದುರಂಕಾರದ ಹುಡುಗಿ ಎಲ್ಲಿ ಮಾಯವಾದ್ಲು?
ಅಜ್ಜಿ!
ಏನಾಯ್ತಜ್ಜಿ? ನಡೀರಿ.
ಯಾಕೋ ಗೊತ್ತಿಲ್ಲ, ನನ್ನ ಮನ್ಸು ಯಾಕೆ ಕೇಳ್ತಿಲ್ಲ. ನನ್ಗ್ಯಾಕೋ ಅನ್ನಿಸ್ತಾ ಇದೆ ಸುನೈನ ನನ್ನನ್ನ ಕರೀತಾ ಇದ್ದಾಳೆ ಅಂತ. ಚಂದ ಮಗಳೇ, ಇನ್ನು ಸ್ವಲ್ಪ ದೂರ ಹೋಗಿ ನೋಡೋಣ. ಹಾ, ಕೊನೆ ಸಲ.
ಅಯ್ಯೋ ಬೇಡ ಅಜ್ಜಿ. ಅಜ್ಜಿ ಎಲ್ಲಿ ಹೋಗ್ತಿದ್ದೀರಾ?
ಚಾಮುಂಡೇಶ್ವರಿ, ಮತ್ತೆ ಅರಮನೆಗೆ ಹೋಗಕ್ಕಿಷ್ಟ ಇಲ್ಲ. ನನ್ನ ನನ್ನ ಅಜ್ಜಿ ಹತ್ರ ಹುಷಾರಾಗಿ ಸೇರಿಸ್ಬಿಡು. ಯಾ ದೇವಿ ಸರ್ವಭೂತೇಷು ದಯಾರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ.
ಜೈ ಚಾಮುಂಡಿ, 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 ಜೈ ಚಾಮುಂಡಿ.
ಹೋಗು, ಹೋಗಿ ಕಂಡು ಹಿಡಿ ಯಾರು ಅಂತ. ನನ್ನ ಚಂದ್ರಲೇಖನ ಸಾಧನೆಗೆ ವಿಘ್ನವನ್ನ ತಂದವನು. ಹೋಗಿ.
ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್. ಇದೆಲ್ಲಿಂದ ಬರ್ತಿದೆ ಈ ತರ ಶಬ್ದ? ನಾನೀಗ್ಲೇ ನೋಡ್ತೀನಿ. ಅರಮನೆ, ಈ ಅರಮನೆ ಇಲ್ಲಿಗೆ ಹೇಗೆ ಬಂತು? ಎಷ್ಟೋ ವರ್ಷಗಳಿಂದ ಈ ಜಾಗದಲ್ಲಿ ದಟ್ಟವಾದ ಕಾಡಿತ್ತು. ಈಗ ನೋಡಿದ್ರೆ ಅರಮನೆ ಕಾಣ್ತಿದೆ. ಇದೆಂತ ವಿಚಿತ್ರ! ಎಷ್ಟು ವರ್ಷಗಳಿಂದ ನಮ್ಮ ಹಳ್ಳಿ ಜನಗಳಿಗೆ ಈ ಅರಮನೆ ಕಂಡಿರ್ಲೇ ಇಲ್ಲ. ಹಾ, ಹತ್ರ ಹೋಗಿ ನೋಡ್ತೀನಿ ಈ ಅರಮನೆಯಲ್ಲಿ ಯಾರ್ಯಾರು ಇರ್ಬೋದು ಅಂತ.
ಅಜ್ಜಿ, ನೀವೇ ಹೇಳ್ಕೊಟ್ಟಿದ್ದಲ್ವಾ, ಶಕ್ತಿ ಮತ್ತೆ ಆತ್ಮಸ್ಥೈರ್ಯ ಒಂದು ವ್ಯಕ್ತಿಗೆ ತುಂಬಾ ಮುಖ್ಯ ಅಂತ. ಆದ್ರಿಂದ ಎಂಥ ಸಮಸ್ಯೆ ಬೇಕಾದ್ರೂ ಎದುರಿಸ್ಬೋದು. ನನ್ಗ ದೊಡ್ಡ ಶಕ್ತಿಯ ಅಗತ್ಯ ತುಂಬಾ ಇದೆ ಅಜ್ಜಿ.
ನನ್ಗಿನ್ನೂ ಆ ಧೈರ್ಯ ಇಲ್ಲ ಅಜ್ಜಿ. ನೀವೆಲ್ಲಿದ್ದೀರಾ ಅಜ್ಜಿ? ಎಲ್ಲಿದ್ದೀರಾ? ನನ್ನ ಹತ್ರ ಬೇಗ ಬನ್ನಿ, ಬನ್ನಿ ಅಜ್ಜಿ. ಹೇ ಚಾಮುಂಡೇಶ್ವರಿ, ನನ್ ಬೇಡಿಕೆ ನಿನ್ನ ಕೇಳಿಸ್ತಾ? ಅಜ್ಜಿ,
ಅದು ಯಾರಿರ್ಬೋದು?
ಅಮ್ಮ, ಅವನ್ ಯಾರೋ ಪುರೋಹಿತ ಅನ್ನಿಸ್ತಿದೆ.
ಪುರೋಹಿತನಾ? ಆದ್ರೆ ಪುರೋಹಿತ ಇಲ್ಲೇನ್ ಮಾಡ್ತಿದ್ದಾನೆ?
ಅದೇ ಅಮ್ಮ, ಯೋಚನೆ ಮಾಡು, ಅಲ್ಲಿ ಮಹಾರಾಣಿ ಎಷ್ಟೆಲ್ಲ ಕಷ್ಟ ಪಡ್ತಾ ಇದ್ದಾರೆ, ಇಲ್ಲಿ ಎಲ್ಲ ಉಲ್ಟಾ ಪುಲ್ಟಾ ಆಗ್ತಿದೆ. ಮೊದ್ಲು ಆ ಹುಡ್ಗಿ ಬಂದ್ಲು, ಈಗ ಪುರೋಹಿತ. ಅದು ಅಲ್ದೆ ಅರಮನೆ ಎಲ್ಲರಿಗೂ ಕಾಣಿಸ್ತಿದೆ. ಅಮ್ಮ ಯೋಚನೆ ಮಾಡು, ಈ ಪುರೋಹಿತ ಏನಾದ್ರೂ ಹಳ್ಳಿಯವ್ರಿಗೆ ಈ ಅರಮನೆ ಬಗ್ಗೆ ಹೇಳ್ಬಿಟ್ರೆ ನಮ್ ರಹಸ್ಯ ಎಲ್ಲ ಮಣ್ಪಾಲಾಗೋಗುತ್ತೆ.
ಅಪಶಕುನಾನೇ ನುಡಿತ್ಯಾ. ನಡಿ, ಆದಷ್ಟು ಬೇಗ ಹೋಗಿ ಚಂದ್ರಲೇಖನ್ಗಿದನ್ನೆಲ್ಲ ಹೇಳೋಣ.
ಹಾ.
ಸರಿ ನಡಿ.
ಅಜ್ಜಿ!
ಸುನೈನಾ, ನನ್ ಮಗಳೇ, ಚಂಪಾ, ನಿನ್ನ ಅಕ್ಕ ನನ್ನನ್ನು ಕರೀತಾ ಇದ್ದಾಳೆ. ನಾನ್ ಹೇಳ್ತಿರ್ಲಿಲ್ವಾ ನನ್ ಮೊಮ್ಮಗಳು ಇಲ್ಲೇ ಎಲ್ಲೋ ಇದ್ದಾಳೆ ಅಂತ? ನಡಿ, ಬೇಗ ನಡಿ, ಬೇಗ ನಡಿ.
ಈ ಅರಮನೆನ ರಾತ್ರೋರಾತ್ರಿ ಕಟ್ಟಕ್ಕಾಗಲ್ಲ. ಹಾಗಾದ್ರೆ ಈ ಅರಮನೆ ಮೊದ್ಲೇ ಇಲ್ಲಿತ್ತು, ಆದ್ರೆ ಕಣ್ಣು ಕಾಣಿಸ್ತಾ ಇರ್ಲಿಲ್ಲ. ಹಾಗಾದ್ರೆ ಅಜ್ಜಿ ಹೇಳ್ತಾ ಇದ್ದ ಕಥೆಯಲ್ಲಿ ಬರ್ತಾ ಇದ್ದ ಅದೃಶ್ಯ ಅರಮನೆ ಇದೇ ಇರ್ಬೇಕು. ಅಂದ್ರೆ ಖಂಡಿತವಾಗ್ಲೂ ಇದು ಅದೃಶ್ಯ ಅರಮನೆನೇ. ಈಗದು ಕಾಣಿಸ್ಕೊಳ್ತಾ ಇದೆ.
ಚಂದ್ರಲೇಖ, ಅರಮನೆ ಈಗ ಎಲ್ರಿಗೂ ಕಾಣಿಸ್ತಾ ಇದೆ. ಮತ್ತಿದೆಲ್ಲ ಹೇಗಾಯ್ತು ಚಂದ್ರಲೇಖ? ನಿನ್ನ ಶಕ್ತಿ ತಿರುಗಿ ಬಂತ? ನಿನ್ನ ಸಾಧನೆ ಇನ್ನೂ ಪೂರ್ತಿಯಾಗಿಲ್ಲ ಚಂದ್ರಲೇಖ. ನೀನ್ ನೋಡಿದ್ರೆ ನಗ್ತಾ ಇದೀಯಾ? ನೋಡು, ಎಲ್ಲರೂ ಈ ಅರಮನೆ ಕಡೆ ಬರ್ತಿದ್ದಾರೆ.
ಅವರು ಬರ್ತಾ ಇಲ್ಲ ಮಂದಾಕಿನಿ, ನಾವೇ ಕರೆಸ್ಕೊಳ್ತಾ ಇದ್ದೀವಿ. ಸ್ವಲ್ಪನಾದ್ರೂ ನಿನ್ ತಲೆಲಿರೋ ಬುದ್ಧಿನ ಉಪಯೋಗ್ಸು. ಬರೀ ಮಾಟಗಾತಿಯಾಗೇ ಇರ್ತೀಯಾ? ಚಂದ್ರಲೇಖ ಎಷ್ಟು ಶಕ್ತಿಶಾಲಿ ಅನ್ನೋದು ಇಷ್ಟು ವರ್ಷ ಜೊತೆಗಿದ್ರೂ ನಿನಗೆ ಅರ್ಥ ಆಗಿಲ್ವಾ? ನನ್ನ ಪ್ರಾರ್ಥನೆಗೆ ಎಷ್ಟು ಶಕ್ತಿ ಇದೆ ಅಂದ್ರೆ ಅದೇ ಪ್ರಾರ್ಥನೆಯಿಂದ ಪ್ರಸನ್ನರಾದ ನನ್ನ ಗುರು ಈ ಪಂಡಿತ್ರನ್ನ ನನ್ನ ಬಳಿ ಕಳಿಸಿದ್ದಾರೆ. ನನ್ನ ಗುರುಗಳ ಅಪಾರವಾದ ಶಕ್ತಿ, ಅವರ ಸಲಹೆಯಂತೆ ನಾನು ನಡೆದ್ರೆ ನನ್ನ ಎಲ್ಲ ಶಕ್ತಿಗಳು ನನಗೆ ಮರಳಿ ಸಿಗತ್ತೆ. ಈ ಅರಮನೆ ಮತ್ತೊಂದು ಬಾರಿ ಎಲ್ಲರ ಕಣ್ಣಿಗೆ ಅದೃಶ್ಯವಾಗಿ ಬಿಡತ್ತೆ. ನೋಡಿದ್ರಲ್ವಾ, ಇದಕ್ಕಂತಾರೆ ಚಂದ್ರಲೇಖನ ಚಮತ್ಕಾರ. ಬೇಟೆ ಬಲಿಯಾಗೋದಕ್ಕೆ ತಾನಾಗೇ ಬರ್ತಿದೆ. ಹಾಗಿದ್ದಾಗ ನನಗ್ಯಾಕೆ ಖುಷಿಯಾಗಲ್ಲ ಹೇಳಿ? ಕನಕ, ಹೋಗಿ ಅವನನ್ನ ಹಿಡ್ಕೊಂಡು ನನ್ನ ಬಳಿ ಕರ್ಕೊಂಡ್ ಬಾ.
ಸರಿ ಮಹಾರಾಣಿ.
ಅಜ್ಜಿ! ಅಜ್ಜಿ! ಅಜ್ಜಿ!
ನನಗೆ ಅವಳ ಧ್ವನಿ ಕೇಳಿಸ್ತಾ ಇದೆ, ಮತ್ತೆ ನಿಂಗೆ ಅಕ್ಕಪಕ್ಕ ಯಾರು ಕಾಣಿಸ್ತಿಲ್ವಾ?
ಇಲ್ಲಿ ಯಾರೂ ಇಲ್ಲ ಅಜ್ಜಿ,
ಯಾರೋ ನನ್ನನ್ನ ಕರೆದ್ರು, ಯಾರೋ ಇರ್ಬೇಕು.
ಯಾರೂ ಇಲ್ಲ ಅಜ್ಜಿ, ನಾನು ನಿಜ ಹೇಳ್ತಾ ಇದ್ದೀನಿ.
ಈ ಜಾಗ ಮತ್ತೆ ಇಲ್ಲಿನ ವಾತಾವರಣ ತುಂಬಾ ವಿಚಿತ್ರವಾಗಿದೆಯಲ್ಲ, ತುಂಬಾ ಭಯಾನಕವಾಗಿದೆ ಈ ಜಾಗ. ನನಗನ್ಸುತ್ತೆ ಮೊದ್ಲು ಇಲ್ಲಿಂದ ಹೊರಟ್ಬಿಡೋಣ ಅಂತ ಅನಿಸ್ತಾ ಇದೆ. ಯಾರದು? ಯಾರು ನೀನು? ಇದು ಯಾವ ತರದ ಬಂಧನ? ನಾನು ಇಲ್ಲಿಂದ ಹೋಗ್ಬೇಕು. ನನ್ನನ್ನು ಬಿಟ್ಬಿಡು. ಯಾಕೆ ಮಾತಾಡ್ತಿಲ್ಲ ನೀನು?
ಈ ಮನುಷ್ಯರು ಎಷ್ಟು ವಿಚಿತ್ರ ಅಂದ್ರೆ, ಸಾವು ಎದುರಿಗಿದ್ರೂ ಕೂಡ ನೀನ್ ಯಾರು, ಯಾಕ್ ಬಂದೆ ಅಂತ ಕೇಳ್ತಿದ್ದಾನೆ. ಆ ಹಳ್ಳಿ ಹುಡುಗಿನೇ ನೋಡ್ದೆ ತಾನೆ ನನಗೆಷ್ಟು ತೊಂದರೆ ಕೊಟ್ಲು ಅಂತ. ಒಂದು ಸಲ ನನ್ನ ಶಕ್ತಿ ನನಗೆ ಸಿಗ್ಲಿ, ಆ ಹುಡುಗಿಯ ಜೀವನವನ್ನೇ ನರಕವನ್ನಾಗಿಸ್ಬಿಡ್ತೀನಿ.
ನೀನು ತಪ್ಪಿಸ್ಕೊಂಡು ಹೋಗ್ಬೇಕು ಅಂತಿದ್ಯಲ್ವಾ? ಇವಾಗ ಹೋಗಿ ಎಲ್ಲಿ ಹೋಗ್ತೀಯ ನೋಡ್ತೀನಿ. ಹೊರಗಡೆ ಕರ್ಕೊಂಡು ಹೋದ್ರೆ ನೀನು ಹಾರೋಗ್ಬೋದು ಅಂತ ಅನ್ಕೊಂಡಿದೀಯಾ? ನನಗೂ ರೆಕ್ಕೆ ಕತ್ತರಿಸೋದು ಹೇಗೆ ಅಂತ ಗೊತ್ತು. ನಡಿ. ಏಯ್!
ಬಿಡು ನನ್ನ, ಬಿಡು ನನ್ನ, ಬಿಡು.
ಯಾಕ್ ನನ್ಗೆ ಈ ಥರ ಮಾಡ್ತಿದ್ಯಾ? ನಾನೇನ್ ಮಾಡಿದ್ದೀನಿ ನಿನ್ಗೆ? ನಾನ್ ನಿನ್ಗೆ ಕೈ ಮುಗ್ದು ಬೇಡ್ಕೋತೀನಿ, ನನ್ನ ಅಜ್ಜಿ ಹತ್ರ ನನ್ನ ಹೋಗೋಗ್ಬಿಡು. ಇಲ್ಲಿದ್ರೆ ನಾನ್ ಸತ್ತು ಹೋಗ್ತೀನಿ.
ಏನ್ ಅನ್ಕೊಂಡಿದ್ಯಾ ನಿನಗ್ ನೀನು? ನೀನಿಲ್ಲೇ ಇರಬೇಕು. ಅಷ್ಟು ಸುಲಭವಾಗಿ ನಾನು ನಿನ್ನ ಬಿಟ್ಟು ಕಳಿಸ್ತೀನಾ? ಇಷ್ಟೆಲ್ಲ ಆದ್ಮೇಲೆ ನಿನ್ನ ಸ್ವತಂತ್ರವಾಗಿರಕ್ ಬಿಡಲ್ಲ. ನಿನ್ನೀ ಕಣ್ಣುಗಳಲ್ಲಿ ಕಣ್ಣೀರಲ್ಲ, ಭಯ ನೋಡಕ್ ಇಷ್ಟಪಡ್ತೀನಿ. ಅಧಿರಾಜನ ಭಯ. ನನ್ ಕಂಡ್ರೆ ಯಾಕೆ ಭಯ ಇಲ್ಲ ನಿನಗೆ? ಹೆದರ್ಕೋ. ನಿನ್ನ ಈ ದರ್ಪದ ಕಣ್ಣುಗಳಲ್ಲಿ ಎಲ್ಲಿವರೆಗೂ ನಾನು ಭಯ ನೋಡೋದಿಲ್ವೋ, ನಾನು ನೆಮ್ಮದಿ ಆಗಿರಲ್ಲ, ನಿನ್ನನ್ನು ನೆಮ್ಮದಿ ಆಗಿರೋದಕ್ಕೆ ಬಿಡಲ್ಲ. ಸೈನಿಕರೇ!
ಅಜ್ಜಿ ವಿಚಾರದಲ್ಲಿ ನಿನ್ಗೆ ನನ್ನ ಮೇಲೆ ನಂಬಿಕೆ ಇಲ್ವಲ್ಲ?
ಇಲ್ ನೋಡಿ, ಇದು ನಂಬಿಕೆ ಪ್ರಶ್ನೆ ಅಲ್ಲ. ನಾನು ಅಜ್ಜಿ ನಂಬಿಕೆನ ಮುರಿಯಕ್ಕಾಗಲ್ಲ. ಇದುವರೆಗೂ ನಾನು ಮತ್ತೆ ನಮ್ಮಕ್ಕ ಅಜ್ಜಿಯಿಂದ ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ. ನಾನೇನಾದ್ರೂ ಮುಚ್ಚಿಟ್ರೆ ಇವಾಗ ಎಷ್ಟು ಬೇಜಾರಾಗ್ಬೋದು.
ಯಾರು ನನ್ನಿಂದ ಮುಚ್ಚಿಡ್ತಾ ಇದ್ದಾರೆ?
ಅಯ್ಯೋ, ಇನ್ನೂ ನಮ್ಮ ಪ್ರೀತಿಯ ಕತೆ ಪ್ರಾರಂಭನೇ ಆಗಿಲ್ಲ, ಅಷ್ಟರಲ್ಲಿ ಮುದುಕಿ ಬಂದ್ಬಿಟ್ಲಾ.
ತಾರಾ, ನಾನು ನಿನ್ನೇನೋ ಕೇಳ್ತಾ ಇದ್ದೀನಿ. ಬೇರೆ ಯಾರೋ ಇಲ್ಲಿದ್ದಾರಾ? ತಾರಾ, ಯಾಕೆ ನೀನ್ ಮಾತಾಡ್ತಿಲ್ಲ? ಯಾರ್ ನೀನು?
ನೀನು ನಮ್ಮನೆಗೆ ಬಂದು ನಮ್ಮ ಹತ್ರನೇ ಪ್ರಶ್ನೆ ಕೇಳ್ತಾ ಇದ್ಯಾ? ನಾನ್ ಯಾರು ಅಂತ ನಿನಗ್ ಯಾಕೆ ಹೇಳ್ಬೇಕು?
ನೀನು ಕ್ಷುದ್ರ ಶಕ್ತಿ ಆದ್ರೆ ನಾನು ಚಾಮುಂಡೇಶ್ವರಿಯ ಭಕ್ತ. ನೀನು ನನ್ನನ್ನು ಏನು ಮಾಡಕ್ಕಾಗಲ್ಲ. ನಿಮ್ಮಂತ ಮಾಂತ್ರಿಕ ಮಾಟಗಾತಿಯರು ಚಾಮುಂಡೇಶ್ವರಿಯ ಶಕ್ತಿ ಮತ್ತೆ ಭಕ್ತಿ ಮುಂದೆ ನೀವೇನು ಮಾಡೋದಿಕ್ಕಾಗಲ್ಲ.
ಹೌದಾ? ಹಾಗಾದ್ರೆ ನಮಗೂ ತೋರ್ಸು ನಿನ್ನ ಚಾಮುಂಡೇಶ್ವರಿಯ ಶಕ್ತಿಗಳನ್ನ.
ಜೈ ಚಾಮುಂಡೇಶ್ವರಿ!
ಕಾಪಾಡಿ ನನ್ನ, ಯಾರಾದ್ರೂ ಕಾಪಾಡಿ!
ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್ವರಿ, ಜೈ ಚಾಮುಂಡೇಶ್ವರಿ.
ಮಂದಾಕಿನಿ, ಹೋಗಿ ನಿನ್ ಮಗಳಿಗೆ ಏನಾಯ್ತು ಅಂತ ನೋಡು. ಆದ್ರೆ ನೆನಪಿರ್ಲಿ, ಈ ಪಂಡಿತರನ್ನ ರಾತ್ರಿ ಸರಿಯಾಗಿ 12 ಗಂಟೆಗೆ ನಾವು ಬಲಿ ಕೊಡ್ಬೇಕು. ಅಲ್ಲಿವರೆಗೂ ಇವನನ್ನ ನೆಲಮಹಡಿಯಲ್ಲಿ ಬಂದಿ ಮಾಡು. ಯಾವುದೇ ಕಾರಣಕ್ಕೂ ಯಾವ ತಪ್ಪು ಆಗ್ಬಾರ್ದು. ಈ ಪಂಡಿತನೇ ನಾನು ಕಳ್ಕೊಂಡಿರೋ ಶಕ್ತಿಯನ್ನ ನನಗೆ ಹಿಂತಿರುಗಿಸಿಕೊಡ್ತಾನೆ. ಇವನ ರಕ್ತ ಹಾಗೂ ನನ್ನ ಗುರುಗಳ ಆಶೀರ್ವಾದದಿಂದ ನಾನು ಮತ್ತೆ ಪರಮ ಶಕ್ತಿಶಾಲಿಯಾಗುತ್ತೇನೆ. ಇಷ್ಟು ದಿನದ ನನ್ನ ನೋವು, ನನ್ನ ಸಂಕಟ, ನನ್ನ ಸೋಲಿಗೆ ಕಾರಣರಾದವರ ಮೇಲೆ ಪ್ರತೀಕಾರವನ್ನು ತೆಗೆದುಕೊಳ್ಳುತ್ತೇನೆ.
ಹೇ ಚಾಮುಂಡೇಶ್ವರಿ, ಚಾಮುಂಡೇಶ್ವರಿ ಮೂರ್ತಿ ಎಲ್ಲೋಯ್ತು? ಎಲ್ಲಿ ಹೋಯ್ತು ಚಾಮುಂಡೇಶ್ವರಿಯ ಮೂರ್ತಿ? ಏನ್ ಮಾಡಿದ್ರಿ ಅನಂತ್ ದೇವಿ ಮೂರ್ತಿಗೆ? ಹೇಳಿ, ಎಲ್ಲಿ ಹೋಯ್ತು ಅನಂತ್ ಚಾಮುಂಡೇಶ್ವರಿ ಮೂರ್ತಿ?
ಯಾರು ನೀವೆಲ್ಲ?
ಹೋಗೋದಕ್ಕೆ ಇಷ್ಟು ಅವಸರ ಯಾಕೆ ನಿನಗೆ? ಇವತ್ತೇ ನಿನ್ನ ಕೊನೆಯ ದಿನ.
ಕೊನೆ ದಿನ?
ಮತ್ತೊಮ್ಮೆ ಓಡ್ ಹೋಗ್ಬೇಕು ಅಂತ ಪ್ರಯತ್ನ ಮಾಡಿದ್ರೆ ಪರಿಣಾಮ ನೆಟ್ಟಿಗಿರಲ್ಲ, ನೆನಪಿರಲಿ.
ಹಾಗಾದ್ರೆ ಸರಿ, 24 ಗಂಟೆ, ಕೇವಲ 24 ಗಂಟೆಲಿ ಅರಮನೆಯಿಂದ ಓಡ್ ಹೋಗ್ತೀನಿ, ನೋಡ್ತಿರು.
ನನಗೆ ತುಂಬಾ ಖುಷಿ ಆಯ್ತು. ನೀನು ಓಡ್ ಹೋಗ್ತೀವೋ ಇಲ್ಲವೋ ಗೊತ್ತಿಲ್ಲ, ಆದ್ರೆ ನಿನ್ ಸವಾಲ್ಗೆ ನಾನು ಮೆಚ್ಚಿದೆ.
ಸಮಯನೇ ಹೇಳುತ್ತೆ ಈ ನಿರ್ಧಾರ ಸರಿನಾ ಇಲ್ಲ ತಪ್ಪಾ ಅಂತ.